ಆತ್ಮೀಯ ವೀಕ್ಷಕರೇ, ಈಗಾಗಲೇ ಆಷಾಢ ಮಾಸ ಆರಂಭವಾಗಿದೆ. ಎಲ್ಲೆಲ್ಲೂ ಆಷಾಢ ಆಷಾಢ ಮಾಸ ಬಂತು ಅಂದರೆ ಮೇಘಗಳ ಗರ್ಜನೆ, ಜೊತೆಯಲ್ಲಿ ಜಲಸ್ಫೋಟ, ಅದಕ್ಕಿಂತಲೂ ಮುಖ್ಯವಾಗಿ ಪ್ರಕೃತಿಯಲ್ಲಿ ವಿಕೋಪ ಇತ್ಯಾದಿಗಳು ಉಂಟಾಗುವಂತಹ ಸಂದರ್ಭವಾಗಿದೆ. ಈ ಸಂದರ್ಭದಲ್ಲಿ ಸಾಧಾರಣವಾಗಿ ವ್ಯಾಪಾರ ವಹಿವಾಟುಗಳೆಲ್ಲ ಬಿದ್ದು ಹೋಗ್ತದೆ. ಮಳೆ ಜಾಸ್ತಿ ಆದಾಗ ಮನೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ, ಮನೆಯಿಂದ ಹೊರಗೆ ಬರೋದಿಲ್ಲ. ಪೇಟೆ ಪಟ್ಟಣಗಳಲ್ಲೂ ಸಹಿತವಾಗಿ ಜನ ಕಡಿಮೆ, ವ್ಯಾಪಾರ ವ್ಯವಹಾರಗಳು ಕಡಿಮೆ ಆಗ್ತದೆ. ಮನಸ್ಸಿಗೆ ದುಗುಡ ಉಂಟಾಗುವಂತಹ ಸಂದರ್ಭ ವರ್ಷದ ಈ ಆಷಾಢ ಮಾಸ ಅಂದರೆ ಮನುಷ್ಯನನ್ನು ಒಂದು ರೀತಿಯಲ್ಲಿ ಹಿಂಜರಿಕೆಯನ್ನುಂಟು ಮಾಡುವಂತಹ ಮಾಸವಾಗಿರ್ತಕ್ಕಂಥದ್ದು. ಹೀಗಿರುವಾಗ ಆಷಾಢ ಮಾಸದಲ್ಲಿ ನಾವು ಏನೇನು ಮಾಡಬೇಕು, ಏನೇನು ವಿಶೇಷತೆ, ಪ್ರತಿಯೊಬ್ಬ ವ್ಯಕ್ತಿಗಳು ಸಹಿತವಾಗಿ ನಮಗೆ ಜೀವನದಲ್ಲಿ ಹಣದ ಕೊರತೆ ಆಯಿತು ಅಂದರೆ ದುಃಖ ಪಡ್ತಾನೆ. ಹಣಕಾಸು ಚೆನ್ನಾಗಿ ಓಡಾಡ್ತಾ ಇರ್ತದೆ ಅಂತಾದರೆ ಅವನು ಯಾವಾಗಲೂ ಸುಖಿಯಾಗಿರ್ತಾನೆ, ನಗುಮುಖ ಇರ್ತದೆ, ಮುಖದಲ್ಲಿ ಕಳೆ ಇರ್ತದೆ, ಮುಖದ ಸೌಂದರ್ಯ ವೃದ್ಧಿಯಾಗ್ತದೆ, ಜೊತೆಯಲ್ಲಿ ತಾನು ಮಾಡುವಂತಹ ಕೆಲಸ ಕಾರ್ಯದ ಬಗ್ಗೆ ಅವನಿಗೆ ದಕ್ಷತೆ ಬರ್ತದೆ. ಇದನ್ನು ನಾವು ಪಡೆದುಕೊಳ್ಳೋದು ಹೇಗೆ? ಆಷಾಢ ಮಾಸದಲ್ಲಿ ಪಡೆದುಕೊಳ್ಳುವುದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ ಋಷಿಮುನಿಗಳು. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ನೋಡಿ, ಬಾಕಿ ಮಾಸದಲ್ಲೆಲ್ಲ ಏನು ಮಾಡಿದ್ದಾರೆ ಅಂತಂದರೆ ಯಾವುದಾದ್ರು ಒಂದು ಲಕ್ಷ್ಮಿಯ ವ್ರತಾಚರಣೆಯನ್ನು ಮಾಡಿಕೊಳ್ಳಿ ಅಂತ ಕೊಡ್ತಾರೆ. ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಅತ್ಯಂತ ಪ್ರಿಯವಾದಂಥ ಹಬ್ಬ. ಅದರಲ್ಲೂ ಸಹಿತವಾಗಿ ಹೆಣ್ಣು ಮಕ್ಕಳಿಗೆ ಅತ್ಯಂತ ಶುಭದಾಯಕವಾದಂಥ ಹಬ್ಬ. ಅದೇ ರೀತಿ ಆಷಾಢ ಮಾಸದಲ್ಲಿ ಏನು ಮಾಡಿದ್ದಾರೆ ಅಂದರೆ ನಾಲ್ಕು ಶುಕ್ರವಾರ, ಎಷ್ಟು ಶುಕ್ರವಾರ ಬರ್ತದೆಯೋ ಅಷ್ಟೂ ಶುಕ್ರವಾರ ದಿವಸ ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳಿ. ಈ ಲಕ್ಷ್ಮೀ ಪೂಜೆಗೆ ಆಷಾಢ ಲಕ್ಷ್ಮೀ ಪೂಜೆ ಅಂತಲೇ ಹೆಸರು. ಲಕ್ಷ್ಮಿಯನ್ನು ಆರಾಧಿಸುವ ವಿಧಾನದಲ್ಲಿ ಬೇರೆ ಬೇರೆ ಪಂಥಗಳಿದ್ದಾವೆ, ಬೇರೆ ಬೇರೆ ರೀತಿ ಇದೆ. ಕೆಲವರು ಫೋಟೋವನ್ನಿಟ್ಟು ಮಾಡ್ತೀರಿ, ಕೆಲವರು ಕಲಶವನ್ನಿಟ್ಟು ಮಾಡ್ಕೊಳ್ತೀರಿ, ಕೆಲವರು ಮೂರ್ತಿಯನ್ನಿಟ್ಟು ಪೂಜೆಯನ್ನು ಮಾಡ್ತೀರಿ, ಕೆಲವರು ನಿರಾಕಾರ ಸ್ವರೂಪದಲ್ಲಿರ್ತಕ್ಕಂತಹ ಲಕ್ಷ್ಮೀದೇವಿಯನ್ನು ಮನದ ಮನದಲ್ಲೇ ನೆನೆಸಿ ಮನದಣಿಯೇ ಅವಳನ್ನು ಅವಳ ಸಮೀಪದಲ್ಲಿ ನೀವು ಸ್ತೋತ್ರಾದಿಗಳನ್ನು ಮಾಡ್ತೀರಿ. ಅಥವಾ ಕೆಲವರು ಲಕ್ಷ್ಮೀ ಪ್ರೀತ್ಯರ್ಥವಾಗಿ ಕುಂಕುಮಾರ್ಚನೆಯನ್ನು ಮಾಡುವುದರ ಮೂಲಕವಾಗಿ ದೋಷಕ್ಕೆ ಪರಿಹಾರವನ್ನು ಕಂಡುಕೊಳ್ತೀರಿ. ಆದರೆ ಆಷಾಢ ಮಾಸ ಅಂದರೆ ಕೇವಲ ಇದು ಅಂತಲ್ಲ, ದಾಂಪತ್ಯ ಜೀವನದ ಸುಖವನ್ನೂ ಕೊಡ್ತದೆ. ನೀವು ಮೇಘ ಸಂದೇಶ ಆಳುವಂಥ ಒಂದು ಸಂದೇಶವನ್ನು ಕೇಳಿರ್ಬೋದು.
ಅದ್ಭುತವಾಗಿ ವರ್ಣನೆಯನ್ನು ಮಾಡಿರ್ತಕ್ಕಂತಹ ಮೇಘ ಸಂದೇಶ. ಕುಬೇರ್ನ ಮಗನಾಗಿರ್ತಕ್ಕ ಮಗನು ಪ್ರೇಯಸಿಗಾಗಿ ಮೇಘಗಳ ಮೂಲಕವಾಗಿ ಸಂದೇಶವನ್ನು ಕಳಿಸಿರ್ತಕ್ಕಂತಹ ವಿಶೇಷತೆಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಅರ್ಥಾತ್ ಪ್ರೇಮಿಗಳಿಗಾಗಿರಲಿ, ದಾಂಪತ್ಯ ಜೀವನದ ಎಲ್ಲಾಗಿರಲಿ, ಅನ್ಯೋನ್ಯ ಪ್ರೀತಿಗಾಗಿರಲಿ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಸಂದೇಶದ ಸಾರ ಸಾರ ಏನು ಅಂತಂದರೆ, ಆಷಾಢ ಮಾಸದಲ್ಲಿ ನೀವು ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಿ. ಅದರಲ್ಲೂ ಲಕ್ಷ್ಮೀದೇವಿಯ ಪೂಜೆಯನ್ನು ಆಷಾಢ ಮಾಸದಲ್ಲಿ ಮಾಡಿದ್ರಿ ಅಂತಾದರೆ ನಿಮಗೆ ವರ್ಷ ಪೂರ್ತಿ ನಿಮಗೆ ಅನುಕೂಲ. ಶ್ರಾವಣ ಮಾಸ ಬರ್ತದೆ, ಬಂದ ತಕ್ಷಣದಲ್ಲಿ ಹಬ್ಬ ಹರಿದಿನಗಳು ಆರಂಭವಾಗ್ತದೆ, ವ್ಯಾಪಾರ ವಹಿವಾಟುಗಳು ಜಾಸ್ತಿ ಆಗುತ್ತೆ, ಮನೆ ಬದಲಾವಣೆ ಮಾಡುವವರು ಅಥವಾ ಮನೆ ಕಟ್ಟಲಿಕ್ಕೆ ಆರಂಭ ಮಾಡುವವರು ಅಥವಾ ಮನೆ ಗೃಹ ಪ್ರವೇ ಗೃಹ ಪ್ರವೇಶವನ್ನು ಮಾಡುವವರು ಎಲ್ಲ ಜಾ ಜಾಸ್ತಿ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಜಾಸ್ತಿ, ಬಂಧು ಬಾಂಧವರ ಪ್ರೀತಿ ವಿಶ್ವಾಸಗಳು ಜಾಸ್ತಿ ಆಗುವ ಕಾಲ. ಆದ್ದರಿಂದ ಮುಂದಿನ ಮಾಸಗಳೆಲ್ಲವೂ ಸಹಿತವಾಗಿ ನಿಮಗೆ ಅನುಕೂಲಕರವಾಗಬೇಕು ಅಂತಾದರೆ ನೀವು ಈ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಬಿಡಬಾರದು. ನಾಲ್ಕು ಶುಕ್ರವಾರವೂ ಸಹಿತವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ತಾ ಇದ್ದೀರಿ, ಮಾಡಿಕೊಂಡಿದ್ದೀರಿ ಅಂತಾದರೆ ನಿಮಗೆ ವರ್ಷ ಪೂರ್ತಿ ಹಣ, ವರ್ಷ ಪೂರ್ತಿ ನೀವು ಎಣಿಕೆ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಲಕ್ಷ್ಮೀ ಯಾರಿಗೆ ಬೇಡ ಹೇಳಿ, ಪ್ರತಿಯೊಬ್ಬರಿಗೂ ಸಹಿತವಾಗಿ ಲಕ್ಷ್ಮೀ ಬೇಕೇ ಬೇಕು. ಹುಟ್ಟಿದ ಮಗುವಿನಿಂದ ಹಿಡಿದು ಮಸಣ ಸೇರುವಂತಹ ವ್ಯಕ್ತಿಯವರೆಗೂ ಸಹಿತವಾಗಿ ಕಾಂಚಾಣ ಬೇಕೇ ಬೇಕು. ಆದ್ದರಿಂದ ಆ ಕಾಂಚಾಣದ ಸಿದ್ಧಿಗಾಗಿ ಆಷಾಢ ಮಾಸವನ್ನು ಉಪಯೋಗಿಸಿಕೊಳ್ಳಿ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಸ್ತವ, ಲಕ್ಷ್ಮೀ ಸಂಬಂಧವಾಗಿ ಕುಂಕುಮಾರ್ಚನೆ, ಲಕ್ಷ್ಮೀ ಸಂಬಂಧವಾಗಿ ಶೋಭಾನೆ ಹಾಡುಗಳು, ಲಕ್ಷ್ಮೀ ಸಂಬಂಧವಾಗಿ ಸಹಸ್ರನಾಮ, ಅಷ್ಟೋತ್ತರ ಇತ್ಯಾದಿ ಪೂಜೆಗಳು, ಜೊತೆಯಲ್ಲಿ ಲಕ್ಷ್ಮೀದೇವಿಯ ವ್ರತಾಚರಣೆ, ಇದನ್ನೆಲ್ಲವನ್ನೂ ಮಾಡಿಕೊಂಡಾಗ ನಿಮಗಿರುವಂತಹ ಕಷ್ಟಗಳೆಲ್ಲವೂ ಸಹಿತವಾಗಿ ದೂರ ಸರಿದು ಸುಖವು ನಿಮ್ಮ ಹತ್ತಿರಕ್ಕೆ ಬರ್ತದೆ. ಅಂದರೆ ಅರ್ಥಾತ್ ದಾರಿದ್ರ್ಯ ನಿವಾರಣೆ ಆಗ್ತದೆ, ಲಕ್ಷ್ಮೀ ಸಾನ್ನಿಧ್ಯ ಇರ್ತದೆ. ಲಕ್ಷ್ಮೀ ಸಾನ್ನಿಧ್ಯವನ್ನು ಪಡೆದುಕೊಳ್ಳುವ ಮಾಸ ಆಷಾಢ ಮಾಸವಾಗಿದೆ. ನಿಶ್ಚಿಂತೆಯಿಂದ ನಿರ್ಭಯದಿಂದ ಈ ಆಷಾಢ ಮಾಸದ ಪೂಜೆಯನ್ನು ಮಾಡಿಕೊಳ್ಳಿ, ಅನುಕೂಲವಾಗ್ತದೆ, ಒಳ್ಳೆಯದಾಗುತ್ತೆ. ಇದು ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಕೆಳಭಾಗದಲ್ಲಿ ನಮ್ಮ ನಂಬರ್ಗಳಿದ್ದಾವೆ, ಬೇಕಾದರೆ ಬಳಸಿಕೊಳ್ಬೋದು. ಒಟ್ಟಾರೆ ನಮ್ಮ ನಿಮ್ಮ ಪ್ರೀತಿ ಈ ಮೂಲಕವಾಗಿ ಹೆಚ್ಚಾಗಲಿ, ಶುಭವಾಗಲಿ, ಶುಭವಸ್ತು.